ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೊಳತ್ತೇನೆ ನೋಡ್ರಿ. ನಾನು ಆರಾಮದನ್ರಿ. ಇದು ನಾನು ಸಿಂಗ್ಲಾಪುರ ಬ್ರಿಡ್ಜ್ ನೋಡ್ರಿ, ನಮ್ಮ ಗೋಕಾಕ್ತಾಕ ಸಿಂಗ್ಲಾಪುರ ಬ್ರಿಡ್ಜಿಗೆ ಮ್ಯಾಲ ಹೋಗಿ ಬ್ರಿಡ್ಜ್ ಹೋಗಿದ್ದು ನೋಡ್ರಿ. ಮೊದ್ಲಾದ್ರೆ ನೀರು ಭಾಳ ಸಿಕ್ಕಾಪಟ್ಟಿ ನೀರು ಇತ್ತು ನೋಡ್ರಿ. ಗೋಕಾಕ್ದಾಗ ಪ್ರವಾಹ ಬಂದಿತ್ತು ರೀ, ಎಲ್ಲರಿಗೂ ಗೊತ್ತೈತ್ರಿ. ಈಗ ನೀರು ಸ್ವಲ್ಪ ಕಡಿಮೆ ಆಗೈತೆ ನೋಡ್ರಿ. ಸ್ವಲ್ಪ ಅಂದ್ರೂ ಸ್ವಲ್ಪ ಜಾಸ್ತಿ ಕಡಿಮೆ ಆಗೈತೆ ನೋಡ್ರಿ. ನೀರ ಕಡಿಮೆ ಆಗಿ ಗೋಕಾಕ ಮೊದಲಿನ ಸ್ಥಿತಿಗೆ ಬರಾತೈತೆ ನೋಡ್ರಿ. ಈಗ ಇಷ್ಟು ನೀರು ಕಡಿಮೆ ಆಗೈತೆ ನೋಡ್ರಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮಗೂ ಇಷ್ಟ ಆತಂದ್ರೆ ರೀ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಸುತ್ತಮುತ್ತ ಹೊಲಗಳು ನೋಡ್ರಿ, ಪಾಪ ಕಬ್ಬು ಅದು ಹಾಕಿದ್ರೆ ಎಲ್ಲ ಮುಳುಗಿದಾವೆ ನೋಡ್ರಿ. ಘಟಪ್ರಭಾ ನದಿ ಸಂಬಂಧ ರೀ ಗೋಕಾಕ್ ಸುತ್ತಮುತ್ತ ಕೆಲವೊಂದಷ್ಟು ಹಳ್ಳಿಗಳು ರೀ ಮುಳುಗಿದ್ದು ನೋಡ್ರಿ. ಪ್ರವಾಹಕ್ಕೆ ರೀ ಮುಳುಗಿ ಭಾಳ ಬೆಳೆ ನಾಶ ಆಗೈತೆ ನೋಡ್ರಿ. ಭಾಳ ಅಂದ್ರೆ ಭಾಳ ರೈತ್ರಿಗೆ ನುಕ್ಸಾನ್ ಆಗೈತೆ ನೋಡ್ರಿ. ಕಬ್ಬು ಅದು ಹಾಕಿದ್ರಿ ಬೆಳೆಗಳು ಭಾಳ ನಾಶ ಆಗ್ಯಾವ ನೋಡ್ರಿ. ರೈತರ ಜೀವನ ಪಾಪ ಭಾಳ ನುಕ್ಸಾನ್ ಆತು ನೋಡ್ರಿ. ಮತ್ತು ಹೊಳಿ ದಂಡಿ ಇದ್ದ ಮನೆಗಳು ರೀ, ಮನೆಗಳು ಎಲ್ಲ ಮುಳುಗಿದ್ದು ನೋಡ್ರಿ. ಮನೆಗಳು ಭಾಳ ನುಕ್ಸಾನ್ ಆಗಿದಾವೆ ರೀ ಪಾಪ. ಮತ್ತು ಅವ್ರು ಮೊದಲಿನ ಸ್ಥಿತಿಗೆ ಬರಾಕ್ರಿ ಸ್ವಲ್ಪ ಟೈಮ ಬೇಕು ನೋಡ್ರಿ. ಸ್ವಲ್ಪ ನೀರು ಕಡಿಮೆ ಆದಂಗೆ ಆದಂಗೆ ರೀ ಮಂದಿ ಮನೆಗಳಿಗೆ ವಾಪಸ್ ಬರಾತಾರ ನೋಡ್ರಿ. ಮನೆ ಎಲ್ಲ ಬಿಟ್ಟಾರ್ರಿ, ಗಂಜಿ ಕೇಂದ್ರದಾಗ ಇದ್ದಾರೆಲ್ಲ ವಾಪಸ್ಸ ಬರಾತಾರ ನೋಡ್ರಿ ಅವ್ರ ಮನೆಗಳಿಗೆ ರೀ. ಇದು ಸಿಂಗ್ಲಾಪುರ ಬ್ರಿಡ್ಜ್ ನೋಡ್ರಿ ನಮ್ಮ ಗೋಕಾಕದ. ನೀರ ಭಾಳ ಇದ್ದಾಗ ರೀ ಬ್ರಿಡ್ಜ್ ಮೇಲೆ ಬಿಡ್ಲಾಗಿದಾರ ನೋಡ್ರಿ. ಈಗ ನೀರು ಸ್ವಲ್ಪ ಕಡಿಮೆ ಆಗಂತ್ಲೆ ಬ್ರಿಡ್ಜ್ ಮೇಲೆ ಬಿಡಾತಿದ್ರು ನೋಡ್ರಿ. ಅಂತಲೇನ ನಾನು ವಿಡಿಯೋ ಮಾಡ್ಕೊಂಡೆ ನೋಡ್ರಿ. ನೋಡ್ರಿ ನಮ್ಮ ಗೋಕಾಕ ಹೆಂಗೆ ಕಾಣತೈತೆ ನೋಡ್ರಿ, ಗೋಕಾಕ್ ಗುಡ್ರಿ. ಅಷ್ಟೆಲ್ಲ ನೀರಿತ್ತು ನೋಡ್ರಿ, ಈಗ ಕಡಿಮೆ ಆಗೈತ್ರಿ ನೋಡ್ರಿ. ಇಷ್ಟೆಲ್ಲ ಹೊಲಗಳು ಸುತ್ತಮುತ್ತ ನಾಸಾಗಿದ್ದು ನೋಡ್ರಿ. ಬ್ರಿಡ್ಜ್ ಮ್ಯಾಲ ಬಿಡಾತಿರನ ಅಂತಲೇ ರೀ ಎಲ್ಲರೂ ಬ್ರಿಡ್ಜ್ ಮೇಲೆ ನಿಂತ ಹೊಳಿ ನೋಡಾತಿದ್ರು ನೋಡ್ರಿ. ನಾವು ನೋಡಾಕತ್ತಂದು ಹೋಗಿದ್ದು ನೋಡ್ರಿ. ನೀರ ಅಂದ್ರೆ ಜಾಸ್ತಿ ಇದ್ದಾಗೂ ವಿಡಿಯೋಗಳು ಶೇರ್ ಮಾಡ್ಕೊಂಡನ್ರಿ. ಯಾರು ನೋಡಿಲ್ಲ ಹೋಗಿ ನೋಡಿ ಬರ್ರಿ. ಈಗ ಇಷ್ಟು ನೀರು ಕಡಿಮೆ ಆಗೈತೆ ನೋಡ್ರಿ. ಇದ್ರಿ ನಮ್ಮ ಚಿಕ್ಕೋಳಿ ಪುಲ್ ನೋಡ್ರಿ. ನಮ್ಮ ಗೋಕಾಕ ಚಿಕ್ಕೋಳಿ ಪುಲ್ ನೋಡ್ರಿ. ಗೋಕಾಕ ಮತ್ತು ಗೋಕಾಕ್ ಫಾಲ್ಸ್ ಹೋಗಕ್ಕೆ ಮುಂದೆ ಹತ್ತೈತ್ರಿ ಇದು ನೋಡ್ರಿ.
ಏನ್ ಮಾಡಿದ್ಯೋ?
ಹಿಂಗೆ ಹೊಳಿ ಬಂದ ಎಲ್ಲ ಹಾಳಾಗಿತ್ತು ನೋಡ್ರಿ. ಈಗ ಸೈಡ್ ಎಲ್ಲ ಕಟ್ಟಡ ಸ್ಟಾರ್ಟ್ ಐತಿ ನೋಡ್ರಿ. ಆದ್ರೂ ಕಾರ್ ಅದು ಬಿಡಾತಾರ ನೋಡ್ರಿ, ಬೈಕ್ಗಳದು. ಈಗ ವಾಹನ ಸಂಚಾರ ಚಾಲು ಆಗೈತಿ ನೋಡ್ರಿ. ಇಷ್ಟೆಲ್ಲ ಬೆಳೆ ನೋಡ್ರಿ, ಹೆಂಗೆ ಹೊಲಗಳು ನಾಶ ಆಗಿದಾವ ನೋಡ್ರಿ.
ಯಾಕ?
ಸಿಕ್ಕಾಪಟ್ಟಿ ಹೊಲ ರೀ ಆಜು ಬಾಜು ನಾಶ ಆಗಿದ್ದು ನೋಡ್ರಿ. ನಾವು ಅಲ್ಲಿಂದ್ರ ರೀ ಮಾನಿಂಗಪ್ಪ ನೋಡ್ರಿ, ನಮ್ಮ ಗೋಕಾಕ್ ಫಾಲ್ಸ್ ಬಂದು ರೀ. ಫಾಲ್ಸ್ ಮಾನಿಂಗಪ್ಪಗ ಬಂದು ನೋಡ್ರಿ. ಇದು ಮಾನಿಂಗಪ್ಪನ ಗುಡಿಗೆ ದೇವ್ರ ದರ್ಶನ ತೊಗೋಬೇಕಂತಂದು ಬಂದಿದ್ದು ನೋಡ್ರಿ. ನಾವು ಕೊಣ್ಣೂರು ಕೆಲಸ ಐತ್ರಿ, ಕೊಣ್ಣೂರಿಗೆ ಹೊಂಟಿದ್ದು ರೀ. ಆನ್ the way ಐತನಂತ್ಲೇ ರೀ ಇಲ್ಲಿ ದೇವ್ರ ದರ್ಶನ ತೊಗೊಂಡ ಹೋದ್ವು ನೋಡ್ರಿ ನಾವು. ಮಾನಿಂಗಪ್ಪ ನೋಡ್ರಿ, ಫಾಲ್ಸ್ದಾಗ ಗುಡಿ ಐತಿ ನೋಡ್ರಿ.
ಹಂಗಿದ್ರು ನಾವು ಕೊನ್ನೂರಿಗೆ ಹೊಂಟಿದ್ದು ಅಂತ ಹೇಳಿಲ್ರಿ. ಮಾನಿಂಗಪ್ಪಂದು ದರ್ಶನ ಮಾಡಿ ಹೋದ್ರ ಆತಂತಂದ್ರಿ ಮಾನಿಂಗಪ್ಪಗೆ ಬಂದಿದ್ದು ರೀ. ಹೊಳಿ ನೋಡ್ರಿ, ಇಲ್ಲಿ ಹೊಳಿ ನೀರು ಕಡಿಮೆ ಆಗೈತೆ ನೋಡ್ರಿ. ಫಾಲ್ಸ್ ಹೊಳಿ ನೋಡ್ರಿ ಇದು. ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲದಾರಿಗೆ ಎಲ್ಲರಿಗೂ ಗೊತ್ತಿರ್ತೈತೆ ರೀ, ಗೊತ್ತಿಲ್ದಾರಿಗೆ ಇದು ಫಾಲ್ಸ್ ನೋಡ್ರಿ, ಗೋಕಾಕ್ ಫಾಲ್ಸ್ ರೀ. ನೀರು ಇದಕ್ಕೂ ಕಡಿಮೆ ಆಗೈತೆ ನೋಡ್ರಿ.
ನೋಡ್ರಿ, ನಾವು ಫಾಲ್ಸ್ಗೆ ಬಂದಿದ್ದು ರೀ. ಹಂಗೆ ದೇವ್ರಿಗೆ ಹೊಂಟಿದ್ವು ನೋಡ್ರಿ. ಆಂದವೇ ಐತನ ಅಂತಲೇ ರೀ ದೇವ್ರಿಗೆ ಬಂದ ಹೊಂಟಿದ್ವು ನೋಡ್ರಿ. ಹೊಳಿ ನೋಡ್ರಿ, ಸಿಕ್ಕಾಪಟ್ಟಿ ಐತಿ ನೋಡ್ರಿ. ಇನ್ನ ಈಗಿನ ಸ್ವಲ್ಪ ಕಡಿಮೆ ಆಗೈತೆ ನಾತಾರ್ರಿ, ಆದರೂ ಈಗ ಇಷ್ಟ ಐತಿ ನೋಡ್ರಿ.
ಫಾಲ್ಸ್ದಾಗ ನೋಡ್ರಿ ಹೊಸ ಬ್ರಿಡ್ಜ್ ಕಟ್ಟ್ಯಾರ್ರಿ. ಆ ಬ್ರಿಡ್ಜ್ ಮ್ಯಾಲಿಗೆ ನೋಡ್ರಿ.
ಕಾಲಾಗಿಲ್ಲ. ಭಾಳ ಸೇಫ್ಟಿ ಬಿಡ.
ಇದ ನಮ್ಮ ಲೋಳಸೂರು ಬ್ರಿಡ್ಜ್ ನೋಡ್ರಿ. ನಮ್ಮ ಗೋಕಾಕ ಘಟಪ್ರಭಾಕ ಹೋಗುತ್ ಮುಂದೆ ಹತ್ತೈತ್ರಿ ಇದು ಬ್ರಿಡ್ಜ್ ನೋಡ್ರಿ. ಇಲ್ಲಿ ನೋಡ್ರಿ ಬೆಳೆಗಳು ಎಷ್ಟ್ ನಾಶ ಆಗಿದಾವ ನೋಡ್ರಿ. ನೀರು ಬಂದ್ರಿ, ಪ್ರವಾಹ ಬಂದ ಇಲ್ಲಿ ಸಿಕ್ಕಾಪಟ್ಟೆ ಬೆಳೆಗಳೆಲ್ಲ ನಾಶ ಆಗಿದ್ದು ನೋಡ್ರಿ. ಇದ ಲೋಳಸೂರು ಬ್ರಿಡ್ಜ್ ನೋಡ್ರಿ. ಇಲ್ಲಿಯೂ ನೀರು ಬಂದ ಗುಡಿ ಒಳಗೂ ನೀರು ಹೋಗಿತ್ತತ್ರಿ. ಹೋಗಿ ಇಷ್ಟೆಲ್ಲ ನುಕ್ಸಾನ್ ಆಗೈತೆ ನೋಡ್ರಿ. ಇಲ್ಲಿ ರೀ ಬ್ರಿಡ್ಜ್ ಎಲ್ಲಾನು ಭಾಳ ಹಾಳಾಗೈತೆ ನೋಡ್ರಿ ಇಲ್ಲಿ.
ಒಯ್ವ, ರಿಸ್ಕ್ ತಗೊಳತಾರ ನೋಡ ಟ್ರ್ಯಾಕ್ಟರ್ದವ.